Tasty, healthy and natural fruit salad ready. Please friends, ನನ್ನ ವೀಡಿಯೋಸ್ಗೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಯಾವ ಥರ ರೆಸಿಪೀಸ್ ಬೇಕೋ ಆ ಥರ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು fruit salad ಹೇಗೆ ಮಾಡೋದಂತ ಹೇಳ್ಕೊಡ್ತೀವಿ. ಅದಕ್ಕೆ ಬೇಕಾಗಿದ್ದು ಫ್ರೂಟ್ಸ್. ಎಷ್ಟು ವೆರೈಟಿ ಫ್ರೂಟ್ಸ್ ಮನೇಲಿ ಇರುತ್ತೆ ಅಷ್ಟು ವೆರೈಟಿ ತೊಗೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಯಾವುದೇ ಫ್ರೂಟ್ಸ್ ಇರಲಿ, ಸ್ವೀಟ್ ಆಗಿರೋ ಫ್ರೂಟ್ಸ್ ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಾಗತ್ತೆ. ನಾನಿಲ್ಲಿ 3 to 4 bananas ತೊಗೊಂಡಿದ್ದೀನಿ. 3 ಚಿಕ್ಕು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಗ್ರೇಪ್ಸ್ ನೋಡ್ಕೊಳ್ಳಿ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ದೊಡ್ಡದಾದ್ರೆ ಬಾಯಿಗೆ ಚೆನ್ನಾಗಾಗಲ್ಲ, ಕಟ್ ಮಾಡಿದ್ರೆ ಚೆನ್ನಾಗಿ ಅನ್ಸುತ್ತೆ. ಒಂದು ದಾಳಂಬ್ರಿ ಹಣ್ಣು ಮತ್ತು 2 to 3 apple ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಒಣ ದ್ರಾಕ್ಷಿ ಇಲ್ಲಿ ಮತ್ತೆ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿದೀವಿ. ಗೋಡಂಬಿ ಮತ್ತೆ ಬಾದಾಮ್ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದೀವಿ. ಮತ್ತೆ 2 ಸ್ಪೂನ್ ಕಸ್ಟರ್ಡು, ಮತ್ತೆ ಒಂದು 1/4 ಕಪ್ ಸಕ್ಕರೆ, 1 ಟೇಬಲ್ ಸ್ಪೂನ್ ಏಲಕ್ಕಿ ಪುಡಿ, ಒಂದು ಹಾಫ್ ಲೀಟರ್ ಹಾಲು. ಡ್ರೈ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ಹಾಲನ್ನು ನೆನೆಸ್ಕೊಳ್ಳಿ. ನೆನೆಸ್ಕೊಂಡು ಒಂದು ನೆನಕ್ಕೆ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಡಿ. ಕಸ್ಟರ್ಡ್ ಪೌಡರನ್ನು ಹಾಲಲ್ಲಿ ನೆನೆಸ್ಕೊಂಡು ಯಾವುದೇ ಗಂಟು ಇಲ್ದಂಗೆ ನೆನೆಯಕ್ಕೆ ಬಿಡಿ. ಅರ್ಧ ಲೀಟರ್ ಹಾಲು ಏನು ತೊಗೊಂಡಿದ್ದೀರಾ ಅದನ್ನು ಹಾಕೊಳ್ಳಿ. ಹಾಕೊಂಡು ಹಾಲನ್ನ ಚೆನ್ನಾಗಿ ಕಾಸ್ಕೊಳ್ಳಿ. ಇವಾಗ ಆಲ್ಮೋಸ್ಟ್ 5 ಮಿನಿಟ್ಸಿಂದ ಇದನ್ನ ಕುದಿಸ್ಕೊಳ್ತಾ ಇದ್ದೀವಿ. ಎಲ್ಲ ಮೇಲೆಲ್ಲ ಕೆನೆ ಬಂದಿರುತ್ತೆ, ಸೈಡ್ ಕೆನೆ ಕಟ್ಟಿರುತ್ತೆ, ಹಾಗೆ ಸ್ಟಿರ್ ಮಾಡ್ತಾ ಇರಿ. ಅಂದ್ರೆ ಸ್ವಲ್ಪ ಗಟ್ಟಿ ಆಗ್ಬೇಕು, ಮೊದ್ಲಿನ್ಕಿಂತ ಹಾಲು ಸ್ವಲ್ಪ ಗಟ್ಟಿ ಆಗ್ಬೇಕು. ಇವಾಗ ಕಸ್ಟರ್ಡ್ ಪೌಡರ್ ಹಾಕೊಳ್ತಿದೀವಿ. ಹಾಕಿ ಚೆನ್ನಾಗಿ ಸ್ಟಿರ್ ಮಾಡ್ತಾ ಇರಿ. ಸಕ್ಕರೆ ಹಾಕೊಳ್ತಿದೀವಿ. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಡ್ರೈ ಫ್ರೂಟ್ ನೆನೆಸಿರ್ತೀವಲ್ಲ ಅದನ್ನೆಲ್ಲ ಡ್ರೈ ಫ್ರೂಟ್ಸ್ ಹಾಕೊಳ್ತಿದೀವಿ. ಸಕ್ಕರೆ ಬೇಕಂದ್ರೆ ನೋಡಿ ಫ್ರೆಂಡ್ಸ್, ನಿಮಗೆ ರುಚಿಗೆ ತಕ್ಕಷ್ಟು ಹಾಕೊಳ್ಳಿ. ಲಾಸ್ಟಿಗೆ ಟೇಸ್ಟ್ ಮಾಡಿ ನೋಡಿ. ನಿಮ್ಮ ಮನೇಲಿ ಸಕ್ಕರೆ ಜಾಸ್ತಿ ತಿನ್ನೋರಿದ್ರೆ ಇನ್ನೂ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಳ್ಳಿ. ಒಣದ್ರಾಕ್ಷಿ ಹಾಕೊಳ್ತಿದೀವಿ. ಏಲಕ್ಕಿ ಪೌಡರ್ ಹಾಕೊಳ್ಳಿ. ಚೆನ್ನಾಗಿ ಮಾಡೋ ರೆಸಿಪಿ ಅಂದ್ರೆ ಇದು ಒಂದೇ. ತುಂಬ ಸಖತ್ತಾಗಿ ಮಾಡ್ತಾಳೆ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೂ ಆಲ್ಮೋಸ್ಟ್ ವಾರದಲ್ಲಿ 2-3 ಸರಿ ಮಾಡ್ಕೊಡ್ತಿದ್ಲು. ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ಅದಕ್ಕೆ ಇಷ್ಟೊಂದು ಫ್ರೂಟ್ಸ್ ಎಲ್ಲ ಯೂಸ್ ಮಾಡಿಬಿಟ್ಟು ತುಂಬ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ತಿದ್ದೀವಿ. ಇವಾಗ ಇದು ಕೋಲ್ಡ್ ಆಗಿದೆ. ಇವಾಗ ಒಂದೊಂದಾಗಿ ಎಲ್ಲ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಂಡ್ ಬನ್ನಿ. ಆ್ಯಡ್ ಮಾಡಿಕೊಂಡು ಸ್ಟಿರ್ ಮಾಡಿಬಿಟ್ಟು ಸರ್ವಿಂಗ್ ಬೌಲ್ಗೆ ಹಾಕ್ಬಿಟ್ರೆ fruit salad ರೆಡಿ. ಮತ್ತು ಯಾರು ಕೋಲ್ಡಾಗಿ ತಿನ್ಬೇಕಂತ ಇಷ್ಟಪಡ್ತಿರಲ್ವಾ, ಅವರು ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಫುಲ್ ಕೋಲ್ಡ್ ಆದಮೇಲೆ ತಿನ್ನಿ.